ನನ್ನ ಹೆಸರು ಎ ವಿದ್ಯಾಲಕ್ಷ್ಮಿ. ಇಲ್ಲಿ ಹುಬ್ಳಿ ಧಾರವಾಡದ ವಿದ್ಯಾನಿಕೇತನ್ PU science ಕಾಲೇಜ್ನಲ್ಲಿ ಸೆಕೆಂಡ್ ಇಯರ್ ದ್ವಿತೀಯ ಪರೀಕ್ಷೆಯಲ್ಲಿ 600ಗೆ 598 ತಗೊಂಡು ರಾಜ್ಯಕ್ಕೆ ಪ್ರಥಮ ಸ್ಥಾನ ಪಡೆದಿದ್ದೇನೆ. ಈ ಸಕ್ಸಸ್ಸಿಗೆ ಮೇನ್ ಕ್ರೆಡಿಟ್ಸ್ ಎಲ್ಲ ನಮ್ಮ ಕಾಲೇಜಿಗೆ ಹೋಗ್ತದೆ. ವಿದ್ಯಾನಿಕೇತನ್ PU science college, ನಮ್ಮ ಚೌಗಲಾ ಸರ್, ನಮ್ಮ ಶ್ರೀದೇವಿ ಮ್ಯಾಮ್, ಪ್ರಿನ್ಸಿಪಲ್ ಸರ್, ಎಲ್ಲ ಕಾಲೇಜ್ ಫ್ಯಾಕಲ್ಟಿ ತುಂಬ ಸಪೋರ್ಟಿವ್ ಇದ್ರು ಸರ್. ಮೋಟಿವೇಶನ್ ಮಾಡಿದ್ರು. ನಮ್ಮ ಪೇರೆಂಟ್ಸ್ನು ತುಂಬ ಸಪೋರ್ಟಿವ್ ಆಗಿದ್ರು. ಇಲ್ಲಿ ಸ್ಟಡಿ ಎನ್ವೈರ್ಮೆಂಟ್ ತುಂಬ ಚಲೋ ಇದೆ ಸರ್. ಇಲ್ಲೇ ಓದಾಕೆ ಮನಸ್ಸು ಬರ್ತೈತೆ ಸರ್. ಆಮೇಲೆ ಪ್ರೈವೇಟ್ ಕೋಚಿಂಗ್, ಟ್ಯೂಷನ್ ಏನೂ ಹೋಗಿಲ್ಲ ಸರ್. ಇಲ್ಲೇ ಕಾಲೇಜ್ನಲ್ಲಿ ಎಲ್ಲ ಮ್ಯಾಕ್ಸಿಮಮ್ ಪ್ರಿಪ್ರೇಷನ್ ಆಗ್ತಿದೆ. ಮನೆಯಲ್ಲಿ ಹೋಗಿ 4 to 5 hours daily prepare ಆಗ್ತಿದ್ದೆ. Holidays 17 to 18 hours preparation ಆಗ್ತಿತ್ತು ಸರ್.
ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ.